ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ರ ವಾಟ್ಸಪ್ಪಿಂದ, ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ಎಲ್ಲ ಒಂದೇ ಸತಿ ರಿಪ್ಲೈ ಮಾಡೋಣ ಅಂತ ರಿಪ್ಲೈ ಯಾರಿಗೂ ಸುಮಾರು ಜನ ರಿಪ್ಲೈ ಮಾಡಿರಲಿಲ್ಲ. ರಿಪ್ಲೈ ಇಲ್ಲೇ ಕೊಡ್ತಾ ಇದ್ದೀನಿ. ಏನು ಓದಬೇಕು, ಯಾವುದಕ್ಕೆ? ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಇನ್ನೊಂದು ಮಹಾಮಂಡಲ ಅಂತ ಕಾಲಾಗಿದೆ. ಯಾವುದಾಗಿದೆ? ಮಹಾಮಂಡಲ ಮಹಾಮಂಡಲ ಕರ್ನಾಟಕ ಈ ಕೋಆಪರೇಟಿವ್ ಸಂಬಂಧಪಟ್ಟ ಮಹಾಮಂಡಲದಲ್ಲಿ ಕಾಲಾಗಿದ್ದಾವೆ ಪೋಸ್ಟು. ಅದಕ್ಕೆ ಏನು ಓದಬೇಕು, ಎಷ್ಟು ಓದಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ಕ್ಲಾರಿಫೈ ಮಾಡ್ತೀನಿ. Bengaluru city cooperative bank junior assistant post ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರು ಬಿಡಬೇಡಿ, ಯಾರೊಬ್ಬರು ಬಿಡಬೇಡಿ, ದಯವಿಟ್ಟು ಯಾರು ಬಿಡಬೇಡಿ. ಅರವತ್ತೊಂದೂವರೆ ಸಾವಿರ ಬೇಸಿಕ್ ಇದೆ. Basic plus D A plus H R A ನೀವೇ ಲೆಕ್ಕ ಹಾಕಿ, ನೀವೇ ಲೆಕ್ಕ ಹಾಕ್ಕೊಳ್ಳಿ, ಯಾರನ್ನೂ ಕೇಳೋ ಅಗತ್ಯ ಇಲ್ಲ. ಅಪ್ರಾಕ್ಸಿಮೇಟ್ಲಿ ಏಯ್ಟಿ ಫೈವಿಂದ ನೈಂಟಿ ತೌಸಂಡ್ವರೆಗೂ ಸ್ಯಾಲ್ರಿ ಬರುತ್ತೆ. ಏಯ್ಟಿ ಫೈವಿಂದ ನೈಂಟಿ ತೌಸಂಡ್ವರೆಗೂ ಸ್ಯಾಲ್ರಿ ಬರುತ್ತೆ. ಸೊ ಅಚ್ಚುಕಟ್ಟಾಗಿ ಓದ್ಕೊಳ್ಳಿ, ಅಚ್ಚುಕಟ್ಟಾಗಿ ಓದ್ಕೊಳ್ಳಿ. ಪ್ಲಸ್ ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂನ ಯಾವ ರೀತಿ ಫೇಸ್ ಮಾಡಬೇಕು ಆ ರೀತಿ ಫೇಸ್ ಮಾಡ್ಕೊಂಡು ಮುಂದಕ್ಕೆ ಹೋಗಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಸ್ಟಡಿ ಟೆಕ್ನಿಕ್ ಹೇಳ್ತೀನಿ. One sixty plus one sixty plus scoring one sixty plus scoring ಯಾವ ಥರ ಮಾಡೋದು ಅಂತ ಈಸಿಯಾಗಿ ವಿತಿನ್ ಟೂ ಮಂತ್ಸಲ್ಲಿ ಆರಾಮ್ಸೆ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಈಗಾಗಲೇ ಹುಡುಗರು ನಮ್ಮದೇ ಮೆಟೀರಿಯಲ್ ಓದಿ ನಿಮ್ಮ ಕೊಡಗುನಲ್ಲಿ ಅರ್ಧ ಜನ ಸೆಲೆಕ್ಷನ್ ಆಗಿದ್ದಾರೆ. ಅರ್ಧ ಟೋಟಲ್ ಎಷ್ಟು ವೇಕೆನ್ಸಿ ಇದಾವೆ ಅರ್ಧ ನಮ್ಮ ಹುಡುಗರೇ ಸೆಲೆಕ್ಷನ್ ಆಗಿದ್ದಾರೆ. ನಿಮ್ಮ ಮಂಡ್ಯದಲ್ಲಿ ಕಾಲಾಗಿತ್ತಲ್ಲ D C C bank, Kodagu D C C ಬ್ಯಾಂಕಲ್ಲಿ ನಮ್ಮ ಹುಡುಗರೇ ಇದ್ದಾರೆ. ಮಂಡ್ಯ ಡಿ ಸಿ ಬ್ಯಾಂಕ್ ಅರ್ಧ ನಮ್ಮ ಹುಡುಗರೇ ಇದ್ದಾರೆ. ಚಿಕ್ಕಮಂಗ್ಳೂರಿನಲ್ಲಿ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಇಂಟರ್ವ್ಯೂಗೆ ಎಲಿಜಿಬಲ್ ಆಗೋರು ನಮ್ಮ ಹುಡುಗರೇ ಇದ್ದಾರೆ. ಎಲ್ಲ ನಮ್ಮದೇ ಮೆಟೀರಿಯಲ್ ಮುಖಾಂತರ ಹೋಗಿರ್ತಕ್ಕಂಥದ್ದು. ಚಿಕ್ಕಮಂಗ್ಳೂರಂತೂ ಕಂಪ್ಲೀಟಾಗಿ ಅದೆಷ್ಟು ಜನ ತೊಗೊಂಡಿದ್ರು ನನಗೆ ಜ್ಞಾಪಕಕ್ಕಿಲ್ಲ, ಅಷ್ಟು ಜನ ಅಷ್ಟು ಜನ ತೊಗೊಂಡ್ರು. ಎಲ್ಲಾರ್ದು ಸಕ್ಸಸ್ ಆಗಿದೆ, ಎಲ್ಲ ಒಳ್ಳೊಳ್ಳೆ ಸ್ಕೋರ್ ಮಾಡಿದ್ದಾರೆ. ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಮಾರ್ಕ್ಸು ಹಳೆ ಮೆಟೀರಿಯಲಲ್ಲಿ ನಾನು ಹೇಳ್ತಾ ಇರೋದು, ಹೊಸ ಮೆಟೀರಿಯಲ್ ಅಲ್ಲ. ಹಳೆ ಮೆಟೀರಿಯಲಲ್ಲೇ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಮಾರ್ಕ್ಸು ಈಸಿಯಾಗಿ ಸ್ಕೋರ್ ಮಾಡ್ಕೊಂಡು ಈಚೆ ಬಂದಿದ್ದಾರೆ. ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಮಾರ್ಕ್ಸು. ಈಗ ಪ್ರಸ್ತುತವಾಗಿ ನಾವು ರೆಡಿ ಮಾಡಿರ್ತಕ್ಕಂಥದ್ದು advanced material one sixty plus scoring ಆಗಲೇಬೇಕು ಅಂತೇಳಿ ಏನೇನು ಏನೇನು ಸ್ವಲ್ಪ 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 ಬಿಟ್ಟಿದ್ದೋ ಏನೇನು ಬಿಟ್ಟಿದ್ದೋ ಅದೆಲ್ಲನೂ ಇನ್ಕ್ಲೂಡ್ ಮಾಡಿದ್ದೀವಿ. ಪ್ರತಿಯೊಂದು ಇನ್ಕ್ಲೂಡೆಡ್ ಆಗಿದೆ, ಪ್ರತಿಯೊಂದು ಇನ್ಕ್ಲೂಡೆಡ್ ಆಗಿದೆ. ಸೊ ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಜೆರಾಕ್ಸ್ ಮೆಟೀರಿಯಲ್, ಪ್ರಿಂಟೆಡ್ ಜೆರಾಕ್ಸ್ ಮೆಟೀರಿಯಲ್ನ ನಿಮ್ಮ ಮನೆಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ಈಗಾಗಲೇ ಸುಮಾರು ಜನ ತಗೊಂಡಿದ್ದಾರೆ, ಸುಮಾರು ಜನ ತಗೊಂಡಿದ್ದಾರೆ, ಆಲ್ರೆಡಿ ಓದಲಿಕ್ಕೆ ಸ್ಟಾರ್ಟ್ ಮಾಡಿದಾರಮ್ಮ. ಎಲ್ಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದಾರೆ. ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಾದ್ರು ಸೀರಿಯಸ್ ಕ್ಯಾಂಡಿಡೇಟ್ಸ್ ಯಾರು ಓದ್ತಾ ಇದ್ದಾರೆ, ಕೆಲಸ ಆಗಲೇಬೇಕು ಅನ್ನೋಂಥವ್ರು ಇದ್ದರೆ ಖಂಡಿತವಾಗ್ಲೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಮ್ಮಿಡಿಯೇಟ್ಲಿ ನಿಮಗೆ ಕಳಿಸ್ಕೊಡ್ತಕ್ಕಂಥ ಮೇ ವ್ಯವಸ್ಥೆ ಮಾಡ್ತೀನಿ. ಸೊ ಏನೇನು ಓದಬೇಕು, ಏನೇನು ಎತ್ತ ಅಂತ ನೋಡ್ತಾ ಹೋಗೋಣ ಸಿಂಪಲಾಗಿ.
ಸೆಲೆಕ್ಷನ್ ಆಗಬೇಕು ಅಂತ ಅಂದರೆ ಇದು ಸಿಲೆಬಸ್ಸು. ಈ ಸಿಲೆಬಸ್ಸು ಈ ಸಿಲೆಬಸ್ಸಲ್ಲಿ ಸೆಲೆಕ್ಷನ್ ಆಗಬೇಕು ಅಂದರೆ ಸಿಂಪಲ್ ಆಗಿ ಟೆಕ್ನಿಕ್, ಸಿಂಪಲ್ ಟೆಕ್ನಿಕ್ ಓಪನ್ ಆಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇದೇ ಮೆಥಡಲ್ಲೇ ಓದಿ, ಇದೇ ಮೆಥಡಲ್ಲೇ ಓದಿ ಎಲ್ಲರಿಗೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ನನ್ನ ಡೀಟೇಲ್ಸ್ ಹೊಸ ಹುಡುಗರಿಗೆ ನನ್ನ ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋ ಬಿಗಿನಿಂಗಲ್ಲೇ ಇದೆಯಮ್ಮ, ವಿಡಿಯೋ ಬಿಗಿನಿಂಗಲ್ಲೇ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ಅಲ್ಲಿ ಕೇಳ್ಕೊಳ್ಳಿ. ಸುಮಾರು ಏಯ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಹದಿನೆಂಟು ವರ್ಷ ಹದಿನೆಂಟು ವರ್ಷ ಇದೇ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಸುಮಾರು ಜಾಬ್ಸ್ ಕ್ಲಿಯರ್ ಆಗಿದ್ದಾವೆ. ಅದೆಲ್ಲ ಹಳೆ ಕತೆ, ಹಳೆ ಕತೆ, ಅದೆಲ್ಲ ಹಳೆ ಕತೆ. ಸುಮಾರು ಕೆ ಪಿ ಎಸ್ ಸಿಯಿಂದ ನನಗೆ ಸೆಲೆಕ್ಷನ್ ಆಗಿರೋದು, K P S C selections. ಅದೆಲ್ಲ ಹಳೆ ಕತೆ, ವಿಡಿಯೋ ಹಳೆ ವಿಡಿಯೋದಲ್ಲಿದೆ, ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಏಯ್ಟೀನ್ ಇಯರ್ಸ್, ಇದು ಹತ್ತೊಂಬತ್ತನೇ ವರ್ಷ ರನ್ನಿಂಗು, ಈಗ ಹತ್ತೊಂಬತ್ತನೇ ವರ್ಷಕ್ಕೆ ಬಿದ್ದಿದೆ, ಹತ್ತೊಂಬತ್ತನೇ ವರ್ಷ ರನ್ನಿಂಗು. ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಈ ಫೀಲ್ಡಲ್ಲಿ ಹತ್ತೊಂಬತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಸೊ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟು ಕನ್ನಡ ಕ್ಲಿಯರ್ ಮಾಡ್ಕೊಳ್ಳಿ, ಫಸ್ಟ್ ಕನ್ನಡ ಕ್ಲಿಯರ್ ಮಾಡ್ಕೊಳ್ಳಿ. ಐವತ್ತಕ್ಕೆ ನಲವತ್ತೊಂಬತ್ತು ಮಾರ್ಕ್ಸು ತೆಗಿಬೋದು, ಐವತ್ತಕ್ಕೆ ನಲವತ್ತೊಂಬತ್ತು. ಹಣೆ ಬರ ಚೆನ್ನಾಗಿದ್ರೆ ಐವತ್ತಕ್ಕೆ ಐವತ್ತು ತೆಗಿಬೋದು, ಯಾವುದೇ ಅನುಮಾನ ಇಲ್ಲ, ಆರಾಮ್ಸೆ ತೆಗಿಬೋದು, ಈಸಿಯಾಗಿ ತೆಗಿಬೋದು. ಅಷ್ಟು ಅದ್ಭುತವಾದಂಥ ಮೆಟೀರಿಯಲ್ಲು ರೆಡಿ ಇದೆ, ರೆಡಿ ಇದೆ ಇನ್ the sense ನಾನು ಚೆಕ್ ಮಾಡಿಲ್ಲ, ಫುಲ್ಲು ಬ್ಯುಸಿ ಇದ್ದೀನಿ, ಚೆಕ್ ಮಾಡಿಲ್ಲ, ಎಲ್ಲ ಪ್ರಿಂಟೆಡ್ ಕಾಪಿ ರೆಡಿ ಇದೆ. ಚೆಕ್ ಮಾಡಬೇಕು ಅಷ್ಟೇ. ಚೆಕ್ ಮಾಡೋದು ಒಂದು ಪ್ರತಿಯೊಂದೂ ಒಂದೊಂದು ಲೈನು ಒಂದೊಂದು ಇದನ್ನು ಚೆಕ್ ಮಾಡಿ ನಿಮಗೆ ಕಳಿಸ್ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ. ಅದು ಅನೌನ್ಸ್ ಮಾಡಿದ ತಕ್ಷಣ ಹೇಳ್ತೀನಿ. ಇನ್ನು ಕನ್ನಡ ಭಾಷೆ ಐವತ್ತಕ್ಕೆ ಐವತ್ತು ತೆಗಿಬೋದು. ಇನ್ ಡೀಟೇಲ್ ಆಗಿ ಓದಿ, ಇನ್ ಡೆಪ್ತ್ ಆಗಿ ಓದಿ. ಸಾಹಿತ್ಯ ಚರಿತ್ರೆ ಆಗಿರ್ಬೋದು, ಸಾಹಿತ್ಯ ಚರಿತ್ರೆ ಆಗಿರ್ಬೋದು, ವ್ಯಾಕರಣ ಆಗಿರ್ಬೋದು, ಮಿಸ್ಲೇನಿಯಸ್ ಆಗಿರ್ಬೋದು. ಅದು ಮಿಸ್ಲೇನಿಯಸ್ ಅಂದರೆ ನುಡಿಗಟ್ಟುಗಳು, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಗಾದೆಗಳು ಇವೆಲ್ಲ, ಆಮೇಲೆ ಆಡಳಿತ ಪದಕೋಶ ಇವೆಲ್ಲ ಬರ್ತಾವಲ್ಲ ಇದು. ಈ ಸಾಹಿತ್ಯ ಚರಿತ್ರೆ ಅಂದರೆ ಕವಿಕೃತಿ ವಿಚಾರ ಬರುತ್ತೆ, ವ್ಯಾಕರಣ ಅಂದರೆ ಪ್ಯೂರ್ ಗ್ರಾಮರ್ ಬರುತ್ತೆ. ಇದಿಷ್ಟು ಪ್ಯಾಕ್ಡ್ ಕ್ಲಿಯರ್ ಕಟ್ಟಾಗಿ ಓದ್ಕೊಳ್ಳಿ, ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ತೊಗೋಬೋದು ಇಲ್ಲೇನೇನೆ. ತದನಂತರದಲ್ಲಿ ನಿಮ್ಮ ಜಿ ಕೆನ ನಿಲ್ಸಿರ್ರಿ, ಇಂಗ್ಲೀಷ್ ಭಾಷೆನ ನಿಲ್ಸಿರ್ಲಿ. G K very very vast subject, vast subject ಕೇವಲ ಇಪ್ಪತ್ತೈದು ಮಾರ್ಕ್ಸ್ಗಿದೆ. ಅದನ್ನು ಡೀಪಾಗಿ ಹೋಗೋದು ಒಳ್ಳೆ ಟೆಕ್ನಿಕ್ ಅಲ್ಲ, ಟೆಕ್ನಿಕ್ ಅಲ್ಲ. ನಮಗೆ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಆಗಬೇಕು. ಇದನ್ನು ನಿಲ್ಸಿರ್ರಿ, ನಿಲ್ಸಿರ್ರಿ. ಇಂಗ್ಲೀಷ್ ಭಾಷೆನ ನಿಲ್ಸಿರ್ರಿ, ನಿಲ್ಸಿರ್ರಿ. ಇಂಗ್ಲೀಷ್ನಲ್ಲಿ ಹೋಲ್ಡಿಂಗ್ ಇರೋರು ಓದ್ಕೋಬೋದು, ತಪ್ಪೇನೂ ಇಲ್ಲ. ಬಟ್ ಇಂಗ್ಲೀಷ್ ರಿಸ್ಕ್ ಅಂತಕ್ಕಂಥವ್ರು ಇವೆರಡು ಭಾಷೆ, ಇವೆರಡನ್ನ ಸಬ್ಜೆಕ್ಟ್ನ ನಿಲ್ಸಿರ್ರಿ. ಈ ಸಹಕಾರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂತ ಇದೆಯಲ್ಲ, ಸಹಕಾರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಐವತ್ತು ಮಾರ್ಕ್ಸು, ಐವತ್ತಕ್ಕೆ ನಲವತ್ತೆಂಟು ಮಾರ್ಕ್ಸು ಆರಾಮ್ಸೆ ತೊಗೋಬೋದು, ಈಸಿಯಾಗಿ ತೊಗೋಬೋದು. ಮೆಟೀರಿಯಲ್ಲು ಆ ರೀತಿ ಕ್ವಾಲಿಟಿ ಮೆಟೀರಿಯಲ್ ನಮ್ಮಲ್ಲಿದೆ, ಪಕ್ಕಾ ಕ್ವಾಲಿಟಿ ಮೆಟೀರಿಯಲ್ ಇದೆ. ಆಲ್ರೆಡಿ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲು ನಿಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಹೈ ಲೆವೆಲ್ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲು ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಮಂಡ್ಯ ಇವೆಲ್ಲ ಕಡೆ ಮೆಟೀರಿಯಲ್ ಆಲ್ರೆಡಿ ತಗೊಂಡು ಓದಿದ್ದಾರೆ. ಅದೇ ಮೆಟೀರಿಯಲ್ನ ಇನ್ನೂ ರಿವೈಸ್ ಮಾಡ್ತೀವಿ, ಕಂಪ್ಲೀಟ್ಲಿ ರಿವೈಸ್ಡ್ ಮೆಟೀರಿಯಲ್ ಇನ್ನೂ ಪ್ಯಾಕ್ಡ್ ಆಗಿದೆ, ಕಂಪ್ಲೀಟ್ಲಿ ಪ್ಯಾಕ್ಡ್ ಆಗಿದೆ. ಸೊ ನಲವತ್ತೆಂಟು ಮಾರ್ಕ್ಸ್ ಇದರಲ್ಲಿ ಆರಾಮ್ಸೆ ತಗೋಬೋದು, ಈಸಿಯಾಗಿ ತಗೋಬೋದು. ಇನ್ನು ಕಾನ್ಸ್ಟಿಟ್ಯೂಷನ್ ಕರೆಂಟ್ ಅಫೇರ್ಸ್ ಬೇಸ್ಡ್ ಓದಬೇಕಮ್ಮ. ಕರೆಂಟ್ ಅಫೇರ್ಸ್ ಬೇಸ್ಡ್ ಎಷ್ಟು ಬೇಕೋ ಅಷ್ಟನ್ನು ಓದ್ಕೊಂಡ್ರೆ ಇದನ್ನು ಬಿಡಬೇಡಿ, ಇದನ್ನು ಬಿಡಬೇಡಿ, ಇದನ್ನು ಮುಗಿಸ್ಬೇಕು. ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ ಇದನ್ನು. ಇದು ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ.
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸು ಈಸಿಯಾಗಿ ತೊಗೋಬೋದು, ವೆರಿ ವೆರಿ ಈಸಿಯಾಗಿ ಕಾನ್ಸ್ಟಿಟ್ಯೂಷನ್ ತೊಗೋಬೋದು. ಇನ್ನು ಬ್ಯಾಂಕಿಂಗ್ ಕ್ಷೇತ್ರ ಅದ್ಭುತವಾಗಿದೆ, ನೋಟ್ಸು ರೆಡಿ ಮೆಟೀರಿಯಲ್ ಇದೆ, ಒಂದ್ಸತಿ ಓದಬೇಕು. ಹುಡುಗರಿಗೆ part one part two dispatch ಆಗಿದೆ, ಪಾರ್ಟ್ ತ್ರೀ ಇನ್ನೂ ಡಿಸ್ಪ್ಯಾಚ್ ಆಗಿಲ್ಲ, ಇನ್ನೂ ಡಿಸ್ಪ್ಯಾಚ್ ಆಗಿಲ್ಲ. ಅದನ್ನೇ ಓದ್ತಾ ಇದ್ದೀನಿ, ಓದ್ತಾ ಇದ್ದೆ. ಅಷ್ಟ್ರಲ್ಲಿ ವಿಡಿಯೋ ಮಾಡೋಕೆ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ರಿ, syllabus one sixty plus scoring ಯಾವ ಥರ ಯಾವ ಥರ ಅಂತ ಒಂದ್ಸತಿ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇಪ್ಪತ್ತೈದಕ್ಕೆ ಏನಿಲ್ಲ ಅಂದರೂ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಮಾರ್ಕ್ಸ್ ಆರಾಮಾಗಿ ತೊಗೋಬೋದು. ಮೆಟೀರಿಯಲ್ ಅಷ್ಟು ಅದ್ಭುತವಾಗಿದೆ, ಅದ್ಭುತವಾಗಿದೆ. ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಒಂದು ಮಾರ್ಕ್ಸ್ ತೆಗೆದಿದ್ದೀವಿ, ಇದರಲ್ಲಿ ಎರಡು ಮಾರ್ಕ್ಸ್ ತೆಗೆದಿದ್ದೀವಿ, ಇದರಲ್ಲಿ ಎರಡು ಮಾರ್ಕ್ಸ್ ತೆಗೆದಿದ್ದೀವಿ. ಒಟ್ಟು ಐವತ್ತು, ಐವತ್ನೂರು, ಇಲ್ಲಿದೆಯಲ್ಲ ನೂರೈವತ್ತು ಮಾರ್ಕ್ಸಲ್ಲಿ ನೂರೈವತ್ತು ಮಾರ್ಕ್ಸ್ ನಾನು ಹೇಳ್ತಾ ಇವೆರಡನ್ನೂ ಇನ್ನೂ ಕೌಂಟ್ ಮಾಡಿಲ್ಲ, ಯಾವುದು ಸಾಮಾನ್ಯ ಜ್ಞಾನ ಆ್ಯಂಡ್ ಇಂಗ್ಲೀಷ್ನ ಕೌಂಟ್ ಮಾಡಿಲ್ಲ. ಇದರಲ್ಲಿ ಐದೇ ಮಾರ್ಕ್ಸ್ ಹೋಗಿರೋದು ಕಾಣಿಸ್ತಾ ಇದೆಯಾ, ಕೇವಲ ಐದೇ ಮಾರ್ಕ್ಸು ಕಳ್ಕೊಂಡಿರೋದು. ನೂರೈವತ್ತರಲ್ಲಿ ನಾವು ಕಳ್ಕೊಂಡಿರೋದು ಎಷ್ಟು? ನೂರ ಐದು ಮಾರ್ಕ್ಸ್ ಕಳ್ಕೊಂಡಿದ್ದೀವಿ, ನೂರ ನಲವತ್ತೈದು ಮಾರ್ಕ್ಸ್ ಇಲ್ಲೇ ಬಂದಿದೆ, ಕಾಣಿಸ್ತಾ ಇದೆಯಲ್ಲ. ಈಗ ಬನ್ನಿ ಇದಿಷ್ಟನ್ನು ಕವರ್ ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಇದೇ ಮೆಥಡಲ್ಲಿ ಓದಬೇಕು. ಇದಿಷ್ಟನ್ನು ಅದ್ಭುತವಾದಂಥ ಮೆಟೀರಿಯಲ್ ಇದೆ, ಆಲ್ರೆಡಿ ಸಕ್ಸಸ್ ಆಗಿ ಸೆಲೆಕ್ಷನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹುಡುಗರು, ಕೆಲಸದಲ್ಲಿದ್ದಾರೆ, ಕೆಲಸದಲ್ಲಿದ್ದಾರೆ. ಅರ್ಥ ಆಗ್ತಿದೆಯಾ? ಕನ್ನಡ ಭಾಷೆ ಫಸ್ಟ್ ಓದಬೇಕು, ತದನಂತರದಲ್ಲಿ ಸಹಕಾರಿ ವಿಷಯ ಓದಬೇಕು, ಬ್ಯಾಂಕಿಂಗ್ ಓದಬೇಕು, ಬ್ಯಾಂಕಿಂಗು ಕಾನ್ಸ್ಟಿಟ್ಯೂಷನ್ ಇದಿಷ್ಟು ಫಸ್ಟ್ ಮುಗಿಸ್ಕೋಬೇಕು. ಫಸ್ಟ್ ಹಾಫಲ್ಲಿ ಇದಿಷ್ಟನ್ನು ಅಚ್ಚುಕಟ್ಟಾಗಿ ಮುಗಿಸ್ಕೊಂಡ್ರೆ ನೂರೈವತ್ತಕ್ಕೆ ನೂರ ನಲವತ್ತೈದು ಮಾರ್ಕ್ಸು ಆರಾಮ್ಸೆ ತಗೋಬೋದು, ಈಸಿಯಾಗಿ ತಗೋಬೋದು. ತದನಂತರದಲ್ಲಿ ಯಾರು ಇಂಗ್ಲೀಷ್ ಮೀಡಿಯಂ ಹುಡುಗರು ಇದ್ದೀರಾ, ಇಂಗ್ಲೀಷ್ ಮೀಡಿಯಂ ಹುಡುಗರು ಇಂಗ್ಲೀಷ್ನ ಓದ್ಕೊಳ್ಳಿ, ಇಂಗ್ಲೀಷ್ನ ಓದ್ಕೊಳ್ಳಿ, ಆರಾಮ್ಸೆ ಓದ್ಕೊಳ್ಳಿ. ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಇವೆಲ್ಲ ಬರ್ತಾವಲ್ಲ, ಇವೆಲ್ಲ ಮುಗಿಸ್ಕೊಳ್ಳಿ, ಇವೆಲ್ಲ ಮುಗಿಸ್ಕೊಳ್ಳಿ. ಆಮೇಲೆ ನಿಮ್ ಇನ್ನು ಮಿಕ್ಕಿದ್ದು ಗ್ರಾಮರ್ ಕಾಂಪ್ಲಿಕೇಟೆಡ್ ಪೋರ್ಷನ್ನೇ ಎತ್ತಿಟ್ಕೊಳ್ಳಿ. ಯಾರು ಕನ್ನಡ ಮೀಡಿಯಂ ಹುಡುಗರು, ಇಂಗ್ಲೀಷ್ ಮೀಡಿಯಂ ಹುಡುಗರು ಮಾಡ್ಕೊಳ್ರಿ. ಇನ್ನು ಸಾಮಾನ್ಯ ಜ್ಞಾನಕ್ಕೆ ನೋಟ್ಸ್ ಕೊಡ್ತೀವಮ್ಮ, ನೋಟ್ಸ್ ಬಿಡ್ತೀನಿ, ಅದು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಸಾಮಾನ್ಯ ಜ್ಞಾನ ಈಗ ಹೇಳ್ತಾ ಇದ್ದೀನಿ ನೋಡ್ರಿ, G K purely current affairs basis ಮೇಲೆ ಓದಬೇಕು. ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಹದಿನೈದು ಕ್ವಶನ್ಸ್ನ ಆರಾಮ್ಸೆ ಗೆಸ್ ಮಾಡ್ಬೋದು. ಎಷ್ಟು ಕ್ವಶನ್ ಗೆಸ್ ಮಾಡ್ಬೋದು? Current affairs based G K ಏನಾದ್ರು ನೀವು ಓದಿದ್ರೆ ಹದಿನೈದು ಮಾರ್ಕ್ಸು ಇಲ್ಲೇ ಹೇಳ್ಬೋದು, ಇವಿವೇ ಬರ್ತವೆ ಅಂತ. ಅರ್ಥ ಆಗ್ತಾ ಇದೆಯಾ? ಕರೆಂಟ್ ಅಫೇರ್ಸ್ ಬೇಸ್ಡಲ್ಲೇ ಪೇಪರ್ ಸೆಟ್ ಆಗೋದು, ಪೇಪರ್ ಸೆಟ್ ಆಗೋದು ಕರೆಂಟ್ ಅಫೇರ್ಸ್ ಬೇಸ್ಡೇ. ನಾವು ಇಲ್ಲಿವರೆಗೂ ಮೆಟೀರಿಯಲ್ ಕೊಟ್ಟದ್ದೆಲ್ಲ ಕರೆಂಟ್ ಅಫೇರ್ಸ್ ಬೇಸ್ಡೇನೆ. ಕರೆಂಟ್ ಅಫೇರ್ಸ್ ಬೇಸಿಸ್ ಕೊಟ್ಟರೆ ಹದಿನೈದು ಮಾರ್ಕ್ಸ್ ಇಲ್ಲೇ ಹೇಳ್ಬೋದು. ಮಿಕ್ಕಿದ್ದಿನ್ನ ಇನ್ನು ಇನ್ನು ಹತ್ತು marks static static G K ಇರುತ್ತೆ, ಇನ್ನು ಹತ್ತು ಮಾರ್ಕ್ಸು ಸ್ಟ್ಯಾಟಿಕ್ ಜಿ ಕೆ ಇರುತ್ತೆ. ಹೆಂಗೇ ಮಾಡಿದ್ರು ಇಪ್ಪತ್ತು ಮಾರ್ಕ್ಸ್ ಆರಾಮ್ಸೆ ತೊಗೋಬೋದು. ಅರ್ಥ ಆಗ್ತಾ ಇದೆಯಾ? ಇಂಗ್ಲೀಷ್ನಲ್ಲಿ ಹದಿನೈದು ಅಂದರೆ ಮೂವತ್ತೈದು ಮಾರ್ಕ್ಸ್ ಇಲ್ಲೇ ಬಂತು. So one forty five plus thirty five ಇಲ್ಲೇ ಸಿಗ್ತಾ ಇದೆಯಲ್ಲ ನಿಮಗೆ, ಅಪ್ ಟು ಒನ್ ಏಯ್ಟಿವರೆಗೂ ಆರಾಮ್ಸೆ ತೊಗೋಬೋದು. ಏನೇ ಹೆಚ್ಚು ಕಮ್ಮಿ ಆದ್ರೂ ಒನ್ ಸಿಕ್ಸ್ಟಿ ಪ್ಲಸ್ ಅಂತೂ ಆರಾಮ್ಸೆ ಹೊರಟೋಗಿರುತ್ತೆ ಈಸಿಯಾಗಿ. ಏನೇ ಹೆಚ್ಚು ಕಮ್ಮಿ ಆದರೂ ಒನ್ ಸಿಕ್ಸ್ಟಿ ಪ್ಲಸ್ scoring ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇದು ಸ್ಟ್ರಾಟಜಿ, ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಇದೇ ಸ್ಟ್ರಾಟಜಿ ಮೇಲೆ ಎಲ್ಲ ಹುಡುಗರು ಓದಿ. ಇನ್ನು ಮೆಟೀರಿಯಲ್ ಯಾವ ಥರ ಇದೆ ಅಂತ ಕೇಳ್ತಾ ಇದೆ, ಇಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಮೆಟೀರಿಯಲ್ ಕಾಪಿನೇ ನಿಮ್ಗೆ ಹಾಕಿದ್ದೀನಿ ನೋಡಿ. ಅದೇ ಮೆಟೀರಿಯಲ್, ಇದೇ ಮೆಟೀರಿಯಲ್ ಹುಡುಗರಿಗೆ ಡಿಸ್ಪ್ಯಾಚ್ ಆಗಿರೋದು, ಇದೇ ಮೆಟೀರಿಯಲ್ಲೇ. ಇದು ಕ್ವಶನ್ ಬ್ಯಾಂಕು, ಕ್ವಶನ್ ಬ್ಯಾಂಕ್ ಒಂದು ಎರಡು ಸಾವಿರ, ಎರಡು ಎರಡರಿಂದ ಎರಡೂವರೆ ಸಾವಿರದ ಕ್ವಶನ್ ಬ್ಯಾಂಕು ಡಿಸ್ಪ್ಯಾಚ್ ಆಗಿದೆ. ಹುಡುಗರೆಲ್ಲ ಓದ್ತಾ ಇದ್ದಾರಮ್ಮ, ಅರ್ಥ ಆಗ್ತಾ ಇದೆ. ಇದು ಕ್ವಶನ್ ಬ್ಯಾಂಕ್ ಕಾಪಿ. ಇದು ಇದು ನೋಟ್ಸ್ ಅಮ್ಮ, ನೋಟ್ಸ್ ಕಾಪಿ. ಇದು ನೋಟ್ಸ್ದು, ಅರ್ಥ ಆಗ್ತಾ ಇದೆಯಾ? ಇದು ನೋಟ್ಸ್ದು, ಇದು ಬ್ಯಾಂಕ್, ಇದು ಯಾವ್ದು? ಇದು ಕೋಆಪರೇಟಿವ್ ನೋಟ್ಸ್. ಇದು cooperative notes plus question bank, question bank. ಅರ್ಥ ಆಗ್ತಾ ಇದೆಯಾ? ಇದ್ರದ್ದು ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆ, ಓದ್ತಾ ಇದ್ದಾರೆ. ಇದಿಷ್ಟು ಮಾಹಿತಿ ಅರ್ಥ ಆಗ್ತಾ ಇದೆಯಾ? ಇದೇ ರೀತಿಲೇ ಓದಬೇಕು. ಇದು ಓದುವ ರೀತಿ. ಇದೇ ರೀತಿಲೇ ಓದ್ಕೊಳ್ಳಿ, ಈಸಿಯಾಗಿ ಸಕ್ಸಸ್ ಆಗಿ ಈಚೆಗೆ ಬರ್ತೀರಾ. ಬೇರೆ ಇನ್ಯಾವುದೇ ರಿಸರ್ಚ್ ಮಾಡಬೇಡಿ. Bengaluru city cooperative bank highest salary ಇದೆ, ಅದ್ಭುತವಾಗಿದೆ. ಬೆಂಗಳೂರಿನಲ್ಲೇ ಇರ್ತೀರಾ, ಎಲ್ಲರಿಗೂ ಒಳ್ಳೇದಾಗಲಿ. ಮೆಟೀರಿಯಲ್ನ ಕಳಿಸ್ತಕ್ಕಂಥ ಮೋಡು ಮನೆಗೆ ಕಳಿಸ್ಕೊಡ್ತೀವಮ್ಮ. ಎಲ್ಲ ಪ್ರಿಂಟೆಡ್ ಮೆಟೀರಿಯಲ್ ರೆಡಿ ಇದೆ. ನೀವು ಎಸ್ ಅಂತ ಒಂದು ಮೆಸೇಜ್ ಮಾಡಿದ್ರೆ, ಆ ನಂಬರ್ಗೆ ಒಂದು ಮೆಸೇಜ್ ಮಾಡಿ ಸಾಕು, ಕಳಿಸ್ಕೊಡ್ತೀನಮ್ಮ, ಕಳಿಸ್ಕೊಡ್ತೀನಿ. ನೀವು ಎಲ್ಲೇ ಇದ್ರೂ ಕಳಿಸ್ಕೊಡ್ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ಅರ್ಥ ಆಗ್ತಿದೆಯಲ್ಲ? ಈ ಫೀಲ್ಡಲ್ಲಿ ಹತ್ತೊಂಬತ್ತನೇ ವರ್ಷ ನಂದು, ಹತ್ತೊಂಬತ್ತನೇ ವರ್ಷ ಹತ್ತೊಂಬತ್ತನೇ ವರ್ಷ. ನಾನೇನು ಪ್ರಾಮಿಸ್ ಮಾಡಿದ್ದೆ ನಿಮಗೆ ಡಿಸೆಂಬರಲ್ಲಿ, ಲಾಸ್ಟ್ ಡಿಸೆಂಬರಲ್ಲಿ ಪ್ರಾಮಿಸ್ ಮಾಡಿದ್ದೆ. ಕೊಡಗು ಹುಡುಗರಿಗೆ, ಕೊಡಗು, ಚಿಕ್ಕಮಗಳೂರು, ಮಂಡ್ಯ ಹುಡುಗರಿಗೆ ಪ್ರಾಮಿಸ್ ಮಾಡಿದ್ದೆ. ಒನ್ ಫಿಫ್ಟಿ scoring ನನ್ನ ಜವಾಬ್ದಾರಿ, ಅಷ್ಟು ಮೆಟೀರಿಯಲ್ಲು ನಾನು ಪ್ರೊವೈಡ್ ಮಾಡ್ತೀನಿ ಅಂತ. ಅಷ್ಟು ಮೆಟೀರಿಯಲ್ ಪ್ರೊವೈಡ್ ಮಾಡಿ ಕೊಡಗು, ಚಿಕ್ಕಮಗಳೂರು, ಮಂಡ್ಯ ಇವರೆಲ್ಲರೂ ಸಕ್ಸಸ್ ಆಗಿದ್ದಾರೆ. ತದನಂತರದಲ್ಲಿ ಅದೇ ಮೆಟೀರಿಯಲ್ನ ಪ್ರಿಂಟೆಡ್ ಕಾಪಿ ಟೈಪ್ಡ್ ಮಾಡಿಸ್ತು ಕಂಪ್ಲೀಟ್ಲಿ ರಿವಿಷನ್ ಮಾಡಿದ್ದೀವಮ್ಮ. ಫುಲ್ಲು ರಿವೈಸ್ ಆಗಿದೆ. ಫುಲ್ಲು ರಿವೈಸ್ ಅಂದರೆ ಅದ್ಭುತವಾಗಿ ರಿವೈಸ್ ಆಗಿದೆ. ಇನ್ನು ಏನೇನು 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 ಸ್ವಲ್ಪ ಸ್ವಲ್ಪ ಬಿಟ್ಟಿದ್ವೋ ಎಲ್ಲ ಆ್ಯಡಪ್ ಆಗಿದೆ, ಪ್ಯಾಕ್ಡ್ ಆಗಿದೆ. ನೆಮ್ಮದಿಯಾಗಿ ಓದಿ. ಇದೇ ಮೆಟೀರಿಯಲ್ನ ಹತ್ತರಿಂದ ಹದಿನೈದು ಸತಿ ಚೆನ್ನಾಗಿ ಬೈಹಾರ್ಟ್ ಮಾಡ್ಕೊಂಡು ಹೋಗಿ. ಎಲ್ಲ ಇವೇ ಬಂದಿರ್ತವೆ, ಎಲ್ಲ ಇದೇ ಕ್ವಶನ್ಸ್ ಇದು ಇದು ಇದರಲ್ಲೇ ಬಂದಿರ್ತವೆ. ಓದ್ಕೊಂಡು ಹೋಗ್ರಮ್ಮ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.